ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗೇನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಡಿಕೆ ಶಿವಕುಮಾರ್ ದೆಲ್ಲಿಗೆ ದೌಡಾಯಿಸಿದರು. ಕಾರಣ ಏನಪ್ಪ ಅಂದರೆ, ಯತೀಂದ್ರ ಸಿದ್ದರಾಮಯ್ಯ ನಿನ್ನೆ ಒಂದು ಮೊನ್ನೆ ಒಂದು ಬಾಂಬ್ ಹಾಕಿದರು. ಆ ಬಾಂಬು ಚೆನ್ನಾಗಿ ಡಮಾರ್ ಅಂತ ಸಿಡಿಸ್ತು. ಆ ಸಿಡಿಗೆ ಭಯ ಬಿದ್ದು ಭಯಭೀತರಾಗಿ ದಿಲ್ಲಿಗೆ ಓಡಿದ ಡಿಕೆ ಶಿವಕುಮಾರ್. ನಾನು ಎಲ್ಲಿ ಮಾತಾಡಬೇಕೋ ಅಲ್ಲಿ ಮಾತಾಡ್ತೀನಿ ಎಂದ ಡಿಕೆ ಶಿವಕುಮಾರ್. ಡಿಕೆ ಶಿವಕುಮಾರ್ ದೌಡಾಯಿಸಿದ್ದು ಏನಕ್ಕೆ ಅಂದರೆ, ಹೈಕಮಾಂಡ್ ಹತ್ರ ಮಾತಾಡೋದಕ್ಕೆ. ನಿನ್ನೆನೇ ಒಂದು ರೌಂಡು ಹೈಕಮಾಂಡ್ ಆದ ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಮಾತಾಡಿದರು. ಆದರೂ ಅವ್ರಿಗೆ ಅದು ಸಮಾಧಾನ ತಂದಿಲ್ಲ ಅನ್ನಂಗೆ ಕಾಣುತ್ತೆ. ಈಗ ದಿಢೀರ್ನೆ ದೆಲ್ಲಿಗೆ ಹೊರಟೇ ಬಿಟ್ಟರು. ಯಾಕೆ ಹೊರಟರು, ಏನಕ್ಕೆ ಹೊರಟರು ಅಂದರೆ, ಪಾಪ ಅವರ ಮುಖ್ಯಮಂತ್ರಿ ಕನಸು ಕನಸಾಗೇ ಉಳಿದು ಬಿಟ್ಟಿದೆ. ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸು ಕಂಡಿರೋರು. ಕಾಂಗ್ರೆಸ್ ಪಕ್ಷದಲ್ಲಿ ನಾನು ಸಿದ್ದರಾಮಯ್ಯನ ಬಿಟ್ಟರೆ ನಾನು ಎರಡನೇ ನಾಯಕ ಅಂತ ಸಾರೋದಕ್ಕೆ ಹೊರಟಿದ್ದಾರೆ. ಆದರೆ ಸಿದ್ದರಾಮಯ್ಯ ಅವರು ಒಂದು ದೊಡ್ಡ ಬಾಂಬ್ ಹಾಕಿ ಅದನ್ನೀಗ ಬೆಳಗಾವಿ ಸಾಹುಕಾರರಿಗೆ ಕರೆಯನ್ನು ನೀಡಿದ್ದಾರೆ. ಅಹಿಂದ ಕಾರ್ಯಕರ್ತರ ನಾಯಕ ಎಂದು ಬಿಂಬಿಸುವ ಸತೀಶ್ ಜಾರಕಿಹೊಳಿಗೆ ಮುಂದಿನ ಮುಖ್ಯಮಂತ್ರಿ ಪಟ್ಟ ಅಂತ ಡಿಕೆ ಇವರು ಸಿದ್ದರಾಮಯ್ಯನವರ ಮಗ ಘೋಷಣೆ ಮಾಡಿದ್ದಾರೆ. ಆ ಘೋಷಣೆಯ ಸುದ್ದಿ ತಿಳಿದು ದೌಡಾಯಿಸಿದ ಡಿಕೆ ಶಿವಕುಮಾರ್ ಭಯಭೀತರಾಗಿ ದಿಲ್ಲಿ ನಾಯಕರ ಕೆಸಿ ವೇಣುಗೋಪಾಲ್ ಮತ್ತು ಸುರ್ಜೇವಾಲಾ ಮತ್ತು ರಾಹುಲ್ ಗಾಂಧಿನಿಗೆ ಭೇಟಿ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಅದರಲ್ಲಿ ಇನ್ನೊಂದು ಹೇಳಿದ್ದಾರೆ, ಅಲ್ಲಿಂದ ಬಂದಿದ್ದ ತಕ್ಷಣ 100 ಕಚೇರಿಗಳನ್ನೀಗ ಓಪನ್ ಮಾಡ್ತಾರಂತೆ. ಏನಕ್ಕೆ 100 ಕಚೇರಿ? ಈಗಿರೋ ಕಚೇರಿಗೆ ಕಾರ್ಯಕರ್ತರಿಲ್ಲ, ಕಾರ್ಯಕರ್ತರಿಗೆ ಏನು ಕೆಲಸ ನಡೆಯಲ್ಲ. ಸುಮ್ಮನೆ ಆಫೀಸ್ ಮಾಡಿಬಿಟ್ಟು ಆಫೀಸಲ್ಲಿ ಒಂದಿಬ್ಬರನ್ನ ಅಪಾಯಿಂಟ್ ಮಾಡಿ ಬಿಡೋದು. ಆದರೆ ಆಮೇಲೆ ಅವ್ರಿಗೆ ಸಂಬಳ ಇಲ್ಲದೆ ಓಡಿಸೋದು. ಇಷ್ಟೇ ಕೆಲಸ ಎಲ್ಲ ಪಾರ್ಟಿಗಳಲ್ಲೂ ನಡೆಯೋದು. ಸುಮ್ಮನೆ ಕೌಂಟಿಗೆ ಮಾತ್ರ ಪಾರ್ಟಿ ಆಫೀಸ್ ಅಂತ ಹೆಸ್ರಿಗೆ ಓಪನ್ 100 ಆಫೀಸ್ ಅಂತೆ. ಅದು ಒಂದಲ್ಲ ಎರಡಲ್ಲ. ಯಾಕೆ 224 ಇತ್ತಲ್ಲ, 224 ಆಫೀಸ್ ಮಾಡಿಬಿಡು ಡಿಕೆ ಶಿವಕುಮಾರ್, ಹಿಸ್ಟ್ರಿ ಆಗಲಿ. ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಮಗೆ ಇತಿಹಾಸ ಇಷ್ಟು ವರ್ಷ, 100 ವರ್ಷ ಆದಮೇಲೆ ನೆನಪಾಗ್ತಾ ಇದೆ. ಅದಕ್ಕೆ 224 ಕ್ಷೇತ್ರಕ್ಕೂ 220 ಆಫೀಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಡಿಕೆ ಶಿವಕುಮಾರ್, ನಿಮ್ಮ ಮಾತಿಗೆ ಕೇಳಿಸ್ಕೊಳ್ಳೋರು ಎಷ್ಟು ಜನ ಇದ್ದಾರೆ? ನಿಮ್ಮ ಹತ್ರ ಹಣ ಇದೆ ಬಿಡಿ, ನೀವೇ ಅದನ್ನೀಗ ಖರೀದಿ ಮಾಡುತ್ತೀರಾ, ಬೇಕಾದ್ರೆ ಮಾಡಿಕೊಡ್ತೀರಾ, ಮಾಡಿ, ಬೇಡ ಅಂತ ಹೇಳಲ್ಲ. ಆದರೆ ನಾನು ಹೇಳೋದು ನಿಮಗೆ, ನಿಮ್ಮ ನಿಷ್ಠೆಗೆ, ನಿಮ್ಮ ನಿಷ್ಠೆಯ ಬದ್ಧವಾಗಿರ್ತಕ್ಕಂಥದ್ದಕ್ಕೆ ಅವರು ಮುಖ್ಯಮಂತ್ರಿ ಮಾಡಲು ಬಿಟ್ಟರೆ ಸಾಕಾಗಿದೆ. ಯಾರು? ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಆವಾಗ ಆವಾಗ ಒಂದೊಂದು ಕೊಳ್ಳಿ ಇಡ್ತಾ ಇದ್ದಾರೆ ನಿಮಗೆ. ದೀಪಾವಳಿ ಕೊಳ್ಳಿ ಹೆಂಗೆ ಭಾಳ ಚೆನ್ನಾಗಿತ್ತಲ್ವ? ಬಾಂಬು ಸಿಡ್ತು, ಓಡೋಗ್ಬಿಟ್ರಿ ಈಗ ದಿಲ್ಲಿಗೆ. ಅಚ್ಚ, ಹೋಗಿದ್ದು ಬನ್ನಿ, ದೇವ್ರು ಒಳ್ಳೇದು ಮಾಡಲಿ. ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ.